ಎಲ್ಲ ನಾರಾಯಣ, ಏನು ನಿನ್ನ ರಾಮಾಯಣ. ಪ್ರಿಯ ವೀಕ್ಷಕರೇ, ಎಲ್ಲ ಎಲ್ಲ ನಾರಾಯಣ, ಏನು ನಿನ್ನ ರಾಮಾಯಣ ಕಾರ್ಯಕ್ರಮ ಪ್ರಜಾಪರ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದಂತೆ ಉದಯ್ ಪಬ್ಲಿಕ್ ಸ್ಕೂಲ್ನ ನಾರಾಯಣನಿಗೆ ಗುಂಟೂರು ಮೆಣಸಿನಕಾಯಿಯ ಖಾರ ಎಲ್ಲೋ ತಗುಲಿದಂತಿದೆ. ಆ ಖಾರದ ಉರಿಯ ಕಟ್ಟೆ ಒಡೆದು ಅರೆ ಹುಚ್ಚನಂತಾಗಿ ಆ ಉರಿ ರಭಸಕ್ಕೆ ತಾಳಲಾರದೆ ಏನು ಮಾಡಲು ತೋಚದೆ ಪ್ರಜಾಪರ ವಾಹಿನಿ ಸಂಪಾದಕರಾದ ಕನ್ನಡ ಶಫೀರ್ ಅವರಿಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ. ನಾರಾಯಣನ ಉರಿಯುವ ಕಟ್ಟೆ ಒಡೆದು ಅವನು ಹಾಕಿದ ಕೊಲೆ ಬೆದರಿಕೆ ವಿಚಾರ ರಾಜ್ಯದ ಜನತೆಗೆ ಗೊತ್ತಾಗಿ ಅವನ ವಿರುದ್ಧ ಸಿಡಿದೆದ್ದಿದ್ದಾರೆ.
ಸರ್, ನಿಮ್ಮ ಬೆಂಬಲ ಯಾರಿಗೆ?
ಸರ್, ನಮ್ಮ ಬೆಂಬಲ ಇವತ್ತು ಉದಯ ಪಬ್ಲಿಕ್ ಸ್ಕೂಲ್ ಮುಖ್ಯಸ್ಥರಾದಂಥ ನಾರಾಯಣ ಸ್ವಾಮಿ ಅವರು ಪ್ರಜಾಪರ TV ಸಂಪಾದಕರು ಆದಂಥ ಶಫಿ ಸಾರ್ ಅವರಿಗೆ ಧಮಕಿಯನ್ನು ಕೊಡಲಾಗಿದೆ. ಅದಕ್ಕೋಸ್ಕರ ಮಕ್ಕಳ ಭವಿಷ್ಯ ಹಾಗೂ ಪ್ರಜಾಪರ TVಗೋಸ್ಕರ ಇವತ್ತು ನಮ್ಮ ಬೆಂಬಲ ಕನ್ನಡ ಶಫಿ ಸಾರ್ ಅವರಿಗೆ ನಮ್ಮ ಬೆಂಬಲ.
ಸರ್, ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ ಪ್ರಜಾಪರ TV Shafi sir ಅವರಿಗೆ ನಮ್ಮ ಬೆಂಬಲ. ನಾವು ಕೂಡ ಹೋರಾಟ
ಸರ್, ನಿಮ್ಮ ಬೆಂಬಲ ಯಾರಿಗೆ?
ಸರ್, ನಮ್ಮ ಬೆಂಬಲ ಬಂದು ಪ್ರಜಾಪುರ TV Shafi sir ಅವರಿಗೆ ನಮ್ಮ ಬೆಂಬಲ.
ಸರ್, ನಿಮ್ಮ ಬೆಂಬಲ ಯಾರಿಗೆ?
ಇವತ್ತು ಏನು ಉದಯ ಪಬ್ಲಿಕ್ ಸ್ಕೂಲ್ ಮುಖ್ಯಸ್ಥರಾದಂತಹ ನಾರಾಯಣ ಸ್ವಾಮಿ ಅವರ ಪ್ರಜಾಪರ TV ಸಂಪಾದಕರು ಆಗಿರುವಂತಹ ಕನ್ನಡ ಶಫಿ ಸಾರ್ ಅವರಿಗೆ ಧಮಕಿಯನ್ನು ಕೊಡಲಾಗಿದೆ. ಅದರಿಂದ ಮಕ್ಕಳ ಭವಿಷ್ಯ ಕೋರುವಂತಹ ಹಾಗೂ ಪ್ರಜಾಪರ TVಗೋಸ್ಕರ ನಮ್ಮ ಬೆಂಬಲ ಕನ್ನಡ ಶಫಿ ಸಾರ್ ಅವರಿಗೆ.
ನಿಮ್ಮ ಬೆಂಬಲ ಯಾರಿಗೆ?
ಪ್ರಜಾಪರ TV Shafi ಸಾರಿಗೆ ನಮ್ಮ ಬೆಂಬಲ.
ಸರ್, ನಮ್ಮ ಬೆಂಬಲ ಪ್ರಜಾಪರ TV news Shafi sir ಅವರಿಗೆ ನಮ್ಮ ಬೆಂಬಲ.
Prajapura TV news को और हमारे शफी सर को सपोर्ट करते हैं हम।
ಸರ್, ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ ಪ್ರಜಾಪರ TV news Shafi sir ಅವರಿಗೆ ನಮ್ಮ ಬೆಂಬಲ.
ಸರ್, ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ ಪ್ರಜಾಪರ TV news Shafi sir ಅವರಿಗೆ ಬೆಂಬಲ.
ಪ್ರಜಾಪರ TV news ಅವ್ರಿಗೆ ಮತ್ತು ನಮ್ಮ ಶಫಿ ಸರ್ ಅವ್ರಿಗೆ ನಮ್ಮ ಬೆಂಬಲ.
ಪ್ರಜಾಪರ TV ಚಾನಲ್ಗೆ ನಮ್ಮ ಬೆಂಬಲ ಶಫಿ ಸರ್ ಅವ್ರಿಗೆ.
ಪ್ರಜಾಪರ TV news ಅವರಿಗೆ ಶಫಿ ಸರ್ ಅವರಿಗೆ ನಮ್ಮ ಬೆಂಬಲ ಸರ್.
ಸರ್, ನಿಮ್ಮ ಬೆಂಬಲ ಯಾರಿಗೆ?
ಸರ್, ನಮ್ಮ ಬೆಂಬಲ ಪ್ರಜಾಪರ TV news Shafi sir ಅವ್ರಿಗೆ ಬೆಂಬಲ.
ಪ್ರಜಾಪರ TV news Shafi ಅವ್ರಿಗೆ ನಮ್ಮದು ಬೆಂಬಲ.